ಹಾಯ್, ಹೆಲೋ, ನಮಸ್ತೆ, welcome back to my YouTube channel. So ಇವತ್ತು ನಾನು ಒಂದು ಪಾರ್ಸೆಲ್ ತರಿಸಿದ್ದೀನಿ. ಇದು ಬಂದ್ಬಿಟ್ಟು ಡ್ರೆಸ್ ಮೆಟೀರಿಯಲ್. ಸೊ ಇದು ಬಂದ್ಬಿಟ್ಟು ವೆಸ್ಟರ್ನ್ ಲುಕ್ಕಲ್ಲಿರುವಂತಹ ಡ್ರೆಸ್ ಮೆಟೀರಿಯಲ್ನ ತರಿಸಿದ್ದೀನಿ. ಈ ಒಂದು ಪ್ರಾಡಕ್ಟ್ನ ನಾನು ತರಿಸಿರುವಂತಹ ವೆಬ್ಸೈಟ್ ಬಂದ್ಬಿಟ್ಟು ಮೀಶೋ. ಸೊ ಹಾಗಿದ್ರೆ ಲೇಟ್ ಮಾಡದೆ ಈ ಒಂದು ಪಾರ್ಸಲ್ನ ಅನ್ಬಾಕ್ಸಿಂಗ್ ಮಾಡೋಣ. ಅದಕ್ಕೂ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ಈ ಒಂದು ಪಾರ್ಸಲ್ನ ಅನ್ಬಾಕ್ಸಿಂಗ್ ಮಾಡ್ತೀನಿ. ಇದನ್ನು ನಾನು ಆರ್ಡರ್ ಮಾಡಿದ್ದು ಒಂದು ಒನ್ ವೀಕ್ ಬ್ಯಾಕ್. ವಾವ್, ನಾನು ಆರ್ಡರ್ ಮಾಡಿರೋದು ಬ್ಲಾಕ್ ಕಲರಲ್ಲಿ, ಅಂದರೆ ಬ್ಲ್ಯಾಕ್ ಕಲರಲ್ಲಿ ಮಾಡಿದ್ದೀನಿ. ನನಗೆ ಸ್ವಲ್ಪ ಫೇವ್ರೇಟು ಬ್ಲ್ಯಾಕ್ ಕಲರ್, ಹಾಗಾಗಿ ನನಗೆ ಆಲ್ಮೋಸ್ಟ್ ನನ್ನ ಎಲ್ಲ ಡ್ರೆಸ್ಗಳು ಬ್ಲ್ಯಾಕ್ ಕಲರಲ್ಲೇ ಇದೆ. ವೆಸ್ಟರ್ನ್ ಅಂತ ಹೇಳ್ಬಿಟ್ಟು ನಾನು ಆರ್ಡರ್ ಮಾಡಿರೋದು. ಸೊ ನೋಡೋಣ ಯಾವ್ದು ಬಂದಿದೆ ಅಂತ, ಇನ್ನೂ ಗೊತ್ತಿಲ್ಲ ನನಗೆ. I think so ಕರೆಕ್ಟಾಗಿ ಕಳಿಸಿರ್ತಾರೆ ಅಂತ ಅನ್ಕೊತೀನಿ. ಓಪನ್ ಮಾಡ್ತಿದ್ದೀನಿ, ನೋಡೋಣ. ವಾವ್, ಎಸ್, ಇದು ವೆಸ್ಟರ್ನ್ ಲುಕ್ಕಲ್ಲಿರುವಂತಹ ಒಂದು ಟಾಪ್ ಆಗಿದೆ. ಅಂದರೆ ಟಾಪ್ ಅಂದರೆ ಇದು ಯಾವ ಥರ ಅಂದರೆ ಡ್ರೆಸ್ ಅಂದರೆ ಡ್ರೆಸ್ ಅಲ್ಲ, ಈ ಜೀನ್ಸಿಗೆಲ್ಲ ನಾವು ಟಾಪ್ ಯೂಸ್ ಮಾಡ್ತೀವಲ್ಲ ಆ ಥರದ್ದು ಚೆನ್ನಾಗಿದೆ. ಇದು ನಾನು ಎಕ್ಸೆಲ್ ಅಲ್ಲಿ ಮಾಡಿದ್ದೀನಿ. ನಾನು ಹೇಳಿದೆ, ಈಗ ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಆಲ್ಮೋಸ್ಟ್ ಡ್ರೆಸ್ಗಳನ್ನು ಚೂಸ್ ಮಾಡಬೇಕಾದ್ರೆ ನಮ್ಮ ಬಾಡಿ ಫಿಟ್ಟಿಂಗು ಎಷ್ಟಿದೆ ಅನ್ನೋದು ನೋಡಿ ಮಾಡಬೇಕಾಗತ್ತೆ. ಆದರೆ ಒಂದೊಂದು ಬ್ರ್ಯಾಂಡಲ್ಲಿ ಒಂದೊಂದು ಥರ ಸೈಜ್ಗಳಿರುತ್ತೆ. ಕೆಲವರು ಎಕ್ಸೆಲ್ ಸೈಜ್ ಇರೋರು ಡಬಲ್ ಎಕ್ಸೆಲ್ ತೊಗೊಬೇಕಾಗತ್ತೆ, ಇನ್ನು ಕೆಲವರು ಡಬಲ್ ಎಕ್ಸೆಲ್ ಇರೋರು ಎಕ್ಸೆಲ್ ತೊಗೊಬೇಕಾಗತ್ತೆ. ಹಾಗೆ ಡಿಫ್ರೆನ್ಸ್ಗಳು ಆಗ್ತಾನೆ ಇರುತ್ತೆ. ಸೊ ನಾವು ಹಾಗಾಗಿ ನೋಡಬೇಕು, ಅಂದರೆ ಯಾರಾದರೂ ತೊಗೊಂಡು ಇಮೇಜಸ್ ಹಾಕಿದರೆ ಅಬ್ಸರ್ವ್ ಮಾಡಬೇಕು, ಇಲ್ಲ ಅಂದರೆ ಒಂದ್ಸತಿ ತರಿಸಿ ಟ್ರೈ ಮಾಡಬೇಕು. ಸೊ ಹಾಗಾಗಿ ನಾನು ತರಿಸಿ ಟ್ರೈ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಲೈಕ್ರಾ ಕ್ಲಾತ್ ಆಗಿದೆ. ತುಂಬ ತಿನ್ನಾಗೂ ಇಲ್ಲ, ತುಂಬ ತಿಕ್ಕಾಗೂ ಇಲ್ಲ, ಮತ್ತು ತುಂಬ ವೆಯ್ಟ್ ಲೆಸ್ ಇದೆ, ವೆಯ್ಟ್ ಇಲ್ಲ. ಇದು ಒಂಥರ ಲೈಟ್ ವೆಯ್ಟ್ ಅಂತ ಹೇಳ್ಬೋದು, ಲೈಟ್ ವೆಯ್ಟಲ್ಲಿದೆ. ಸೊ ಈ ಥರದ ವೆಸ್ಟರ್ನ್ ಲುಕ್ಕಲ್ಲಿರುವಂತಹ ಪ್ರಾಡಕ್ಟ್ ನಂಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಸ್ಟಿಚಿಂಗ್ ಬಗ್ಗೆ ಹೇಳೋದಾದರೆ ಚೆನ್ನಾಗಿ ಸ್ಟಿಚಿಂಗ್ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ತೋರಿಸ್ತೀನಿ, ಒಂದು ಲೇಯರ್ ಸ್ಟಿಚಿಂಗ್ ಕೊಟ್ಟಿದ್ದಾರೆ, ಹಾಗೇನೆ ಓವರ್ಲಾಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಸ್ಟಿಚ್ ಹಾಕಿದ್ದಾರೆ. ಇದು ಬಂದ್ಬಿಟ್ಟು ಜೀನ್ಸು, ಜೀನ್ಸಿಗೆ ತುಂಬ ಚೆನ್ನಾಗಾಗತ್ತೆ. ಜೀನ್ಸ್ ಹಾಕಿದಾಗ ಇದೊಂಥರ ಕೋಲ್ಡ್ ಶೋಲ್ಡರ್ ಆಗಿರೋದ್ರಿಂದ ನೀವು ಜೀನ್ಸ್ ಹಾಕಿದಾಗ ಇದನ್ನ ಟಾಪ್ ಹಾಕಿದ್ರೆ ತುಂಬ ಒಂದು ಒಳ್ಳೆ ಗುಡ್ ವೆಸ್ಟರ್ನ್ ಲುಕ್ ಕಾಣಿಸುತ್ತೆ. ಇದನ್ನ ಪಾರ್ಟಿಗೆ, ಆಮೇಲೆ ಕಾಲೇಜ್ಗಳಲ್ಲಿ ಏನಾದರೂ ಫಂಕ್ಷನ್ಸ್ ಇದ್ರೆ, ಫೋಟೋಶೂಟ್ಗೆ ಹೀಗೆಲ್ಲ ಚೆನ್ನಾಗಿ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಯೂಸ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಬ್ಯಾಕ್ ಸೈಡ್ ನಿಮಗೆ ಗ್ರಿಪ್ಪಿಗೋಸ್ಕರ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಅಂದರೆ ಅದು ನಾವು ಇದು ಕೋಲ್ಡ್ ಶೋಲ್ಡರ್ ಆಗಿರೋದ್ರಿಂದ ನಾವು ಹಾಕಿದಾಗ ಅದು ಜರ್ಗೋದಾಗಲಿ ಮತ್ತು ಲೂಸ್ ಆಗಿ ಬಿಚ್ಚೋದಾಗಲಿ ಈ ಥರದ ಪ್ರಾಬ್ಲಮ್ಗಳು ಏನೂ ಆಗೋದಿಲ್ಲ. ಸೂಪರಾಗಿ ಕಾಣಿಸುತ್ತೆ. ನೀವು ಒಂದ್ಸಲ ತೊಗೊಂಡು ಟ್ರೈ ಮಾಡಿದಾಗ ಮಾತ್ರ ಗೊತ್ತಾಗತ್ತೆ ಹೇಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಪ್ರೈಸ್ ಕೂಡ ತುಂಬ ವರ್ತ್ ಅಂತ ಹೇಳ್ಬೋದು. ತುಂಬ ಕಾಸ್ಟ್ಲಿನೂ ಇಲ್ಲ, ತುಂಬ ಚೀಪ್ ಇಲ್ಲ, ಮಿಡ್ಲಲ್ಲಿದೆ. ಆಮೇಲೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನೆರಿಗೆ ಕೊಟ್ಟಿದ್ದಾರೆ. ಅಂದರೆ ನೋಡಿ, ಈ ಥರ ಸ್ವಲ್ಪ ದೊಡ್ಡ ದೊಡ್ಡ ಸೈಜಲ್ಲಿ ನೆರಿಗೆ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಮಿಡ್ಲಲ್ಲಿ ದೊಡ್ಡ ನೆರಿಗೆ ಬಂದಿದೆ, ಆ ಕಡೆ ಈ ಕಡೆ ಎಡ್ಜಲ್ಲಿ ಒಂದೊಂದು ಸ್ಮಾಲ್ ನೆರಿಗೆ ಇದೆ. ಮತ್ತು ನಿಮಗೆ ಇಲ್ಲಿ ಬಾಟಮಲ್ಲಿ ಏನು ಅಂದರೆ ಇಲ್ಲೂ ಕೂಡ ಸ್ಟಿಚಿಂಗ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಇದನ್ನು ಇನ್ನೊಂದು ಹೇಳಲೇಬೇಕು, ಏನಪ್ಪ ಅಂತಂದರೆ ನೀವು ಈ ಡ್ರೆಸ್ನ ಯಾವುದೇ ಕಾರಣಕ್ಕೂ ವಾಷಿಂಗ್ ಮಿಷಿನ್ಗೆ ಹಾಕೋದಾಗಲಿ, ಯಾವುದೇ ರೀತಿ ಡಿಟರ್ಜೆಂಟು ಇಲ್ಲಾಂದರೆ ಸೋಪ್ ಹಾಕ್ಬಿಟ್ಟು ಬ್ರಷ್ ಮಾಡೋದಾಗಲಿ ಈ ಥರದ್ದೆಲ್ಲ ಮಾಡಬೇಡಿ, ಡ್ರೆಸ್ಗಳು ಹಾಳಾಗ್ಬಿಡತ್ತೆ ಆ ಥರ ಮಾಡಿದರೆ. ಬಟ್ ಕ್ಲಾತ್ ಬಗ್ಗೆ ಹೇಳೋದಿದ್ರೆ ಟು ಬಿ ಹಾನೆಸ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ತುಂಬ ಫೇವ್ರೇಟ್ ಅನಿಸ್ತು ಇದು. ಬಟ್ ಕಲರ್ ಬಂದ್ಬಿಟ್ಟು ಬ್ಲ್ಯಾಕ್ ಕಲರಲ್ಲಿ ಮಾತ್ರ ಇತ್ತು, ಬೇರೆ ಕಲರಲ್ಲಿ ಇರಲಿಲ್ಲ. ಆದರೆ ನನಗೆ ಬೇಕಾಗಿರೋದು ಬ್ಲ್ಯಾಕ್ ಕಲರಲ್ಲೇ ಬೇಕಾಗಿತ್ತು, ಹಾಗಾಗಿ ನಾನು ತರಿಸ್ದೆ. ಸೊ ಇದ್ರದ್ದು ಲುಕ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ, ಇದ್ರ ಲುಕ್ ಹೇಗೆ ಬರುತ್ತೆ ಅಂತ ಹೇಳಿ. ನೋಡಿ, ಈ ಥರ ಇದ್ರ ಲುಕ್ ಬರುತ್ತೆ. ಸೊ ನೀವು ಇದನ್ನು ಹಾಕಿದಾಗ ಔಟ್ಲುಕ್ ಮಾತ್ರ ಎಕ್ಸಲೆಂಟಾಗಿ ಕಾಣಿಸುತ್ತೆ. ಇದು ಡಬಲ್ ಎಕ್ಸ್ ಸೈಜ್ ಇರೋರು ಏನಿರ್ತಾರೋ ಅವರು ಕೂಡ ಈ ಒಂದು ಎಕ್ಸೆಲ್ ಸೈಜಲ್ಲೇ ತರಿಸ್ಬಿಟ್ಟು ಹಾಕ್ಬೋದು, ಅಂದರೆ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಮತ್ತು ಸ್ಟಾರ್ ರೇಟಿಂಗ್ ಕೂಡ ತುಂಬ ಚೆನ್ನಾಗಿದೆ, ಫೋರ್ ಪಾಯಿಂಟ್ ಏನೋ ಸ್ಟಾರ್ ರೇಟಿಂಗ್ ಇದೆ. ಮತ್ತು ಪ್ರೈ ಪ್ರೈಸ್ ಕೂಡ ತುಂಬ ವರ್ತ್ ಅಂತ ಅನಿಸ್ತು. ಅಂದರೆ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ಟು ಫಿಫ್ಟಿ ಸಿಕ್ಸ್ ರುಪೀಸ್ಗೆ, ಅಂದರೆ ಇನ್ನೂರ ಐವತ್ತಾರು ರೂಪಾಯಿಗೆ ನಾನು ತೊಗೊಂಡೆ. ನೀವೇನಾದರೂ ಆನ್ಲೈನಲ್ಲಿ ಆರ್ಡರ್ ಮಾಡ್ತೀರಿ ಅಂದರೆ ನಿಮಗೆ ಇನ್ನೂ ಪ್ರೈಸ್ ಕಮ್ಮಿ ಆಗುತ್ತೆ. ಅಂದರೆ ಅರೌಂಡ್ ಒಂದು ಟೂ ಟೆನ್ ಈ ಥರ ಎಲ್ಲ ಸಿಗತ್ತೆ ನಿಮಗೆ. ಯಾಕಂದರೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಂದು ಚೆನ್ನಾಗಿರೋಂತಹ ಪ್ರಾಡಕ್ಟ್ ಸಿಗತ್ತೆ ಅಂತಂದರೆ ತೊಗೊಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಜಿನ್ಸ್, ಇದನ್ನು ಜಿನ್ಸ್ಗೂ ಚೆನ್ನಾಗಾಗತ್ತೆ. ಮತ್ತು ನೀವು ಏನು ಒನ್ ಪೀಸ್ ಸ್ಕರ್ಟ್ ಹಾಕಿರ್ತೀರಲ್ಲ ಅದ್ರ ಮೇಲೆ ಕೂಡ ಯೂಸ್ ಮಾಡ್ಬೋದು. ಮತ್ತು ಇನ್ನೊಂದೇನು ಅಂತಂದರೆ ಈಗ ಲೆಹೆಂಗ ಗೌನ್ ಥರ ಬರುತ್ತೆ. ಬ್ಲ್ಯಾಕ್ ಕಲರಲ್ಲಿ ನೀವೇನಾದರೂ ಗೌನ್ ಅಂದರೆ ಯಾವ ಥರ ಅಂತಂದರೆ ಬಾಟಮಲ್ಲಿ ಅಂಬ್ರೆಲಾ ಗೌನ್ನ ಸ್ಟಿಚ್ ಮಾಡಿಸ್ಕೊಂಡ್ರೆ ಅದ್ರ ಮೇಲೆ ಇದು ಹಾಕಿದರೆ ಅದೊಂಥರ ಡಿಫ್ರೆಂಟ್ ಲುಕ್ ಕಾಣಿಸುತ್ತೆ. ನಾವೇನು ಸ್ಟೈಲ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದ್ರ ಬಗ್ಗೆ ಫುಲ್ ರಿವ್ಯೂ ಕೊಟ್ಟಿದ್ದೀನಿ, ಯಾವ ಥರ ಇದೆ ಹೇಗೆ ಅಂತ ತರಿಸ್ಬಿಟ್ಟು. ಈ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆದರೆ ನೀವು ಮೀಶೋದಲ್ಲಿ ಬೈ ಮಾಡ್ಬೋದು. ಕ್ಲಾತು ಚೆನ್ನಾಗಿದೆ, ಲೈಕ್ರಾ ಕ್ಲಾತು, ಸ್ಟಿಚಿಂಗು ಚೆನ್ನಾಗಿದೆ. ಮತ್ತು ಏನಂದರೆ ಬೇಗ ವಾಶ್ ಮಾಡಿ ಒಣಗಿಸಿದಾಗ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಎಲ್ಲ ಟೈಮಲ್ಲೂ ಕೂಡ ಬೇಗ ಡ್ರೈ ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ. ಕ್ಲಾತ್ ಬಗ್ಗೆ ಇನ್ನೊಂದು ಮಾತಿಲ್ಲ ಅಂತ ಹೇಳ್ಬೋದು. ತುಂಬ ಜನ ತೊಗೊತಾ ಇದ್ದಾರೆ, ಟ್ರೆಂಡಿಂಗಲ್ಲಿರುವಂತಹ ಒಂದು ಡ್ರೆಸ್ ಆಗಿದೆ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ.
ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಾನು ಆ, ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ನಾನು ಮಾಡಿರುವಂತಹ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much and love you all.